ಸ್ನೇಹಿತರೆ ನಮಸ್ಕಾರ, ನಾನು ಎಸ್ ದಯಾನಂದ್. ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಚರ್ಚೆಗೆ ಒಳಪಟ್ಟಂತಹ, ತುಂಬ ವೈರಲ್ ಆದಂತಹ ಈ ವಿಡಿಯೋವನ್ನು ನೀವು ಗಮನಿಸಿದ್ದೀರಿ, ಕೇಳಿದ್ದೀರಿ, ನೋಡಿದ್ದೀರಿ. ಭೂಮಿಯ ಮೇಲಿನ ನಿಜವಾದ ನರಕ ಯಾವುದಪ್ಪ ಅಂದರೆ ಅದು ಜೈಲು ಅಂತ ನಾವು ಕೂಡ ಕೇಳಿದ್ವಿ, ನಂಬಿದ್ವಿ. ಆದರೆ ಇವತ್ತು ಜೈಲು ಸಾಮಾನ್ಯರಿಗೆ ಸಿಗುವಂತಹ ಒಂದು ಅವಕಾಶಗಳು ಅಲ್ಲಿನ ಕೈದಿಗಳಿಗೂ ಕೂಡ ಸಿಗ್ತಾ ಇವೆ. ಹರಟೆ ಹೊಡೆಯೋಕ್ಕೆ ಫೋನು, ಬೇಜಾರಾದಾಗ ನೋಡೋಕೆ ಟಿ ವಿ, ಬಯಸಿಗೆ ಬಂದಂತಹ ಅಡುಗೆ ತುಡುಗೆಗಳು ಎಲ್ಲವೂ ಕೂಡ ಜೈಲಿನಲ್ಲಿ ಸಿಗ್ತಾ ಇದೆ. ಇದೆಲ್ಲ ವೈರಲ್ ಆದಂತಹ ಸಂದರ್ಭದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದಾರೆ, ಮತ್ತು ಜೈಲಿನ ಸಿಬ್ಬಂದಿ ಅಧಿಕಾರಿಗಳು ಕೂಡ ಮಾತನಾಡಿದ್ದಾರೆ. ಇದರ ಮೇಲೆ ನಾವು ಗಂಭೀರವಾಗಿ ಚರ್ಚೆ ಮಾಡಿ ಅದರ ಮೇಲೆ ಒಂದು ಆ್ಯಕ್ಷನ್ ತಗೋತೀವಿ ನಾವು ಬೇಗ ಅಂತ ಹೇಳಿದ್ದಾರೆ. ಆದರೆ ಇದೆಲ್ಲ ಆಯಿತು, ಇದರ ಮುಂದುವರೆದ ಭಾಗವನ್ನು ನಾನು ಹೇಳ್ತೀನಿ ಕೇಳಿ. ಇದೆಲ್ಲ ವೈರಲ್ ಆಯಿತು, ಮುಂದೆ ಏನಾಯಿತು ಅನ್ನೋ ಕಥೆಯನ್ನು ನೀವು ಕೇಳಿದ್ರೆ ಶಾಕ್ ಆಗ್ತೀರಾ ಮತ್ತು ಗಾಬರಿ ಕೂಡ ಆಗುತ್ತೆ. ಇಂತಹ ಭ್ರಷ್ಟಾಚಾರ ನಮ್ಮ ದೇಶದಲ್ಲಿ ಇನ್ನೂ ನಡೀತಾ ಇದೆ. ಇಂತಹ ಭ್ರಷ್ಟರಿಂದನೇ ಕೂಡ ಇನ್ನಷ್ಟು ಭ್ರಷ್ಟಾಚಾರ ಜಾಸ್ತಿ ಆಗಲಿಕ್ಕೆ, ಹತ್ತಿಕ್ಕಲಿಕ್ಕೆ ಇವರಂತಹ ನಮ್ಮ ಅಧಿಕಾರಿಗಳೇ ಕಾರಣ. ಅಲ್ಲಿನ ಐಷಾರಾಮಿ ಜೀವನವನ್ನು ನೋಡಿ ಇನ್ನೊಬ್ಬರು ಯಾಕೆ ನಾವು ಜೈಲಿಗೆ ಹೋಗಬಾರ್ದು ಅನ್ನೋದನ್ನು ಕೂಡ ಮನಸ್ಸಿಗೆ ಬರುತ್ತೆ. ಸಿ ಎಂ ಸಿದ್ದರಾಮಯ್ಯ ಹೇಳಿರೋ ಪ್ರಕಾರ ಇದರ ಇದರ ಮೇಲಿನ ನಾವು ಹೆಚ್ಚು ಗಂಭೀರವಾಗಿ ತನಿಖೆಯನ್ನು ಮುಂದೂಡ್ತೇವೆ, ಕ್ವಿಕ್ ಆ್ಯಕ್ಷನ್ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಹೇಳಿದಂತಹ ಬೆನ್ನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ರೇಡ್ ಕೂಡ ಆಗಿದೆ, ರೇಡ್ ಆಗಿದೆ. ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಪೊಲೀಸರು, ಪೊಲೀಸ್ ಸಿಬ್ಬಂದಿಗಳು ಪರಪ್ಪನ ಅಗ್ರಹಾರವನ್ನು ರೇಡ್ ಮಾಡಿದ್ದಾರೆ. ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ವಸ್ತುಗಳು ದೊರೆತಿಲ್ಲ. ನೀವೆಲ್ಲ ನೋಡಿರ್ಬೋದು, ವಿಡಿಯೋದಲ್ಲಿ ಫೋನ್ ಇತ್ತು, ಟಿ ವಿ ಇತ್ತು, ಮತ್ತು ಅಲ್ಲಿನ ಒಂದು ವಾತಾವರಣ ಹೇಗಿತ್ತಪ್ಪ ಅಂದರೆ ಬಿಂದಾಸಾಗಿತ್ತು. ಆದರೆ ಈಗ ಅದು ಯಾವುದೂ ಕೂಡ ಇಲ್ಲ. ನಮಗೇನೂ ಕೂಡ ಈ ಸಂಬಂಧವಿಲ್ವೇನೋ, ಈ ವಿಡಿಯೋದಲ್ಲಿ ನಾವು ಇಲ್ವೇನೋ ಅನ್ನೋ ರೀತಿಯಾಗಿ ಅಲ್ಲಿನ ಜೈಲಿನ ಸಿಬ್ಬಂದಿಗಳು ಮತ್ತು ಅಪರಾಧಿಗಳು ಕೂಡ ವರ್ತಿಸುತ್ತಾ ಇದ್ದಾರೆ. ಹಾಗಿದ್ರೆ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಅಲ್ಲಿದ್ದ ಸಹ ವಸ್ತುಗಳೆಲ್ಲ ಏನಾದವು? ಫೋನ್ ಎಲ್ಲೋಯ್ತು, ಟಿ ವಿ ಎಲ್ಲೋಯ್ತು, ಅಲ್ಲಿನ ಒಂದು ಎಂಜಾಯ್ಮೆಂಟ್ ವ್ಯವಸ್ಥೆ ಎಲ್ಲೋಯ್ತು? ಇಂತಹ ಸಾಕಷ್ಟು ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವ ಆಗ್ತವೆ. ಸ್ನೇಹಿತರೆ, ಅಲ್ಲಿನ ಫೋನೆಲ್ಲ ಎಲ್ಲೋದ್ವು ಅಂತ ಒಂದು ನಾವು ಸುಮ್ಮನೆ ಸಾಮಾನ್ಯವಾಗಿ ಗಮನಿಸ್ತಾ ಹೋದರೆ ಅಲ್ಲಿ ಜೈಲಿನ ಅಪರಾಧಿಗಳು ಕೂಡ ಎಲ್ಲೂ ಆಚೆಗಡೆಗೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಮತ್ತು ಜೈಲಿನ ಅಧಿಕಾರಿಗಳಿಲ್ಲದೆ ಯಾವ ಚಟುವಟಿಕೆಗಳು ಕೂಡ ಅಲ್ಲಿ ಯಾವುದೂ ನಡೆಯೋದಿಲ್ಲ. ಹಾಗಾಗಿ ವೈರಲ್ ಆದಂತಹ ಒಂದು ಬೆನ್ನಲ್ಲೇ ಅಧಿಕಾರಿಗಳು ಅಪರಾಧಿಗಳಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ.
ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋ ಗಾದೆ ಮಾತರ ಭ್ರಷ್ಟ ಅಧಿಕಾರಿಗಳು ಎಲ್ಲಿವರೆಗೂ ಇರ್ತಾರೋ ಇಂತಹ ಭ್ರಷ್ಟರಿಗೆ ಶಿಕ್ಷೆ ಆಗುವುದು ಯಾವಾಗ? ಅದು ಶಿಕ್ಷೆಯೋ ಅಥವಾ ಅಶಿಕ್ಷೆಯೋ ಗೊತ್ತಿಲ್ಲ. ಆ ಫೋನು, ಆ ಟಿ ವಿ ಎಲ್ಲ ಎಲ್ಲೋದವು ಅಂತ ಇವತ್ತು ಇವರೂ ಕೂಡ ಯಾರಿಗೂ ಗೊತ್ತಿಲ್ಲ. ಅಂತಹ ಅಧಿಕಾರಿಗಳು ಜೈಲಲ್ಲಿದ್ದಾರೆ, ಇಂತಹ ಲಂಚ ಭ್ರಷ್ಟರು ಕೂಡ ಜೈಲಲ್ಲಿದ್ದಾರೆ. ದುಡ್ಡಿದ್ದರೆ ಏನು ಬೇಕಾದರೂ ಮಾಡೋದು ಮಾಡ್ಬೋದು ಅನ್ನೋದಕ್ಕೆ ಇದೇ ಒಂದು ಸಹಜ ಉದಾಹರಣೆ. ನಿಮ್ಮ ಸಮಯವನ್ನು ಬದಿಗಿಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.